ನನ್ನ ಹೆಸರು ಡಾಕ್ಟರ್ ಅರುಣ್ ಹೊಸಕೊಪ್ಪ ಅಂತ. ನಾನು ಈ ಮತ್ತೆ ಮತ್ತೆ ಸಿನಿಮಾದ ನಿರ್ದೇಶಕ. ಇದು ನನ್ನ ಮೊದಲನೇ ಸಿನಿಮಾ ನಿರ್ದೇಶನ. ಇದು ನಮ್ಮದೇ ಸಂಸ್ಥೆ ನೈಋತ್ಯ ಆರ್ಟ್ ಮೀಡಿಯಾ ಸಂಸ್ಥೆ ಮೂಲಕ ನಾವು ನಿರ್ಮಾಣವನ್ನು ಕೂಡ ಮಾಡ್ತಾಯಿದ್ದೀವಿ. ಈ ಸಿನಿಮಾ ನಮ್ಮದು ಒಂದು ಪ್ರಥಮ ಜರ್ನಿಯಲ್ಲಿ ಒಂದು ಕಾಮಿಡಿ ಸಿನಿಮಾವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದರ ಮೂಲಕ ಒಂದು ಹೆಜ್ಜೆಯನ್ನು ಚಿತ್ರರಂಗದಲ್ಲಿ ಪ್ರವೇಶ ಮಾಡ್ತಾಯಿದ್ದೀವಿ. ಈ ಸಿನಿಮಾದಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಎರಡು ಅಂಶಗಳಂತಂದರೆ, ಒಂದು, ಈ ಸಿನಿಮಾದಲ್ಲಿ ತುಂಬ ಅನೇಕ ಹಿರಿಯ ನಟರು, ಕನ್ನಡದ ಖ್ಯಾತ ಹಿರಿಯ ನಟರು ನಟಿಸಿದ್ದಾರೆ. ಮುಖ್ಯಮಂತ್ರಿ ಚಂದ್ರು ಅವರು, ಎಂ.ಎಸ್. ಉಮೇಶ್ ಅವರು, ಹೊನ್ನವಳ್ಳಿ ಕೃಷ್ಣ ಅವರು, ಡಿಂಗ್ರಿ ನಾಗರಾಜ್ ಅವರು, ಕೋಟೆ ಪ್ರಭಾಕರ್ ಅವರು, ತುಮಕೂರು ಮೋಹನ್ ಅವರು, ಪ್ರಕಾಶ್ ತುಮಿನಾಡ್ ಅವರು, ಇನ್ನು ಸುಮರಾವ್ ಅವರು, ಯಶೋಧ ಅವರು, ಇನ್ನು ಅನೇಕರು ಅನೇಕ ಪಾತ್ರಗಳಲ್ಲಿ, ಅಂಜನಪ್ಪ ಅವರು, ಇನ್ನು ಅನೇಕರು ನಟಿಸಿದ್ದಾರೆ. ಅಂದರೆ ಅನೇಕ ಹಿರಿಯರಿಗೆ ಈ ಚಿತ್ರದಲ್ಲಿ ಅವಕಾಶವನ್ನು ನೀಡಲಾಗಿದೆ. ಅದ್ರ ಜೊತೆಗೆ ಹೊಸಬರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಇದೊಂದು ಕಾಲೇಜ್ ಸ್ಟೂಡೆಂಟ್ಸ್ಗಳ ಜರ್ನಿಯನ್ನು ಮುಂದೆ ಅವರು ಏನು ಮಾಡಬೇಕು ಅಂತ ಹೊರಟಾಗ ಬರ್ತಕ್ಕಂಥ ಆಲೋಚನೆಗಳಲ್ಲಿ ಒಂದು ಸಿನಿಮಾ ಕ್ಷೇತ್ರದಲ್ಲಿ ನಾವು ಯಾಕೆ ತೊಡಗಿಸ್ಕೊಳ್ಬಾರ್ದು ಅಂತ ಯೋಚನೆ ಮಾಡಿರ್ತಕ್ಕಂಥ ಒಂದು ಕಥೆಯನ್ನು ಇಟ್ಕೊಂಡು ನಾವು ಸಿನಿಮಾವನ್ನು ಮಾಡಿದ್ದೀವಿ. ಈ ಸಿನಿಮಾ ಖಂಡಿತವಾಗಿಯೂ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಇದು ನಾನೊಬ್ಬ ನಿರ್ದೇಶಕ ಆಗಿ ಚೆನ್ನಾಗಿ ಮೂಡಿಬಂದಿದೆ ಅಂತ ಹೇಳ್ತಕ್ಕಂಥದ್ದು ಸಹಜವಾಗಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಆದರೆ ಬಂದಿರತಕ್ಕಂಥ ಪ್ರೇಕ್ಷಕರಿಗೆ, ಸಿನಿಮಾವನ್ನು ನೋಡಲಿಕ್ಕೆ ಬಂದಿರತಕ್ಕಂಥ ಪ್ರೇಕ್ಷಕರಿಗೆ ಖಂಡಿತವಾಗಿಯೂ ಇದು ಮನರಂಜನೆ ಕೊಡುತ್ತೆ. ಯಾರೇ ಒಬ್ಬರು ಕೂಡ ಈ ಹೊಸ ನಿರ್ದೇಶಕರು ಅಥವಾ ಹೊಸ ಸಿನಿಮಾ ಅಂದಾಗ ಅದಕ್ಕೆ ಜನರನ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಸ್ವಲ್ಪ ಕಷ್ಟನೇ. ಆದರೆ ಯಾರೊಬ್ಬ ಕೂಡ ಈ ಸಿನಿಮಾದ ಥಿಯೇಟ್ರ್ ಒಳಗಡೆ ಸಿನಿಮಾ ನೋಡಲಿಕ್ಕೆ ಪ್ರವೇಶ ಮಾಡಿದ ಮುಗಿಸಿ ವಾಪಸ್ ಹೋಗ್ತಕ್ಕಂಥ ನಂತರದಲ್ಲಿ ಖಂಡಿತವಾಗಿಯೂ ಅವರು ಸಂತೋಷದಿಂದ ಹೋಗ್ತಾರೆ, ಖುಷಿಯಿಂದ ಹೋಗ್ತಾರೆ. ಇದನ್ನು ನಾನು ಭರವಸೆಯಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಕರ್ನಾಟಕದ ಎಲ್ಲ ಪ್ರೇಕ್ಷಕರಲ್ಲಿ ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಸಿನಿಮಾವನ್ನು ನೋಡಿ. ಈಗ ಅನೇಕ ಕಡೆ ಥಿಯೇಟ್ರ್ಗಳ ಸಮಸ್ಯೆ ಇದೆ, ಅದರ ನಡುವೆ ಅನೇಕ ಕಡೆ ನಾವು ರಿಲೀಸನ್ನು ಮಾಡ್ತಾ ಇದ್ದೀವಿ. ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ನೀವು ಸಿನಿಮಾವನ್ನು ನೋಡಿದ್ರೆ ತುಂಬ ಅದ್ಭುತವಾಗಿ ಬಂದಿದೆ. ಪ್ರತಿಯೊಬ್ಬ ಕಲಾವಿದರು ಕೂಡ ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಮ್ತಿಯಾಜ್ ಸುಲ್ತಾನ್ ಅವರು ಒಂದು ಸುಂದರವಾಗಿರ್ತಕ್ಕಂಥ ಹಾಡುಗಳನ್ನು ಕೊಟ್ಟಿದ್ದಾರೆ. ಆ್ಯನಿಮಸ್ ಅಂತ ಇದಕ್ಕೆ ನೃತ್ಯ ಸಂಯೋಜನೆ ಮಾಡಿದ್ದಾರೆ. ಒಂದು ವಿಶೇಷ ಅಂತಂದರೆ, ಇದಕ್ಕೆ ನಾನು ಅನೇಕರನ್ನ ಹೊಸಬರನ್ನೇ, ನಾನೂ ಹೊಸಬನೇ, ಅನೇಕರ ಹೊಸಬರಿಗೆ ಅವಕಾಶ ಕೊಟ್ಟಿದ್ದೀನಿ. ಜೊತೆಗೆ ಹಾಡು ಹೇಳ್ತಕ್ಕಂಥದ್ದು ಕೂಡ ತುಂಬ ಚೆನ್ನಾಗಿರ್ತಕ್ಕಂಥ ಹಾಡುಗಳಿದೆ. ಅವು ಕೂಡ ನಮ್ಮಲ್ಲೇ ಇರ್ತಕ್ಕಂಥ ಅನೇಕ ಸ್ಥಳೀಯರು ಈ ಹಾಡನ್ನು ಹೇಳಿದ್ದಾರೆ. ವಿಶೇಷವಾಗಿ ನಮ್ಮ ರಾಣೆಬೆನ್ನೂರಿನ ಅನೇಕರು ಈ ಸಿನಿಮಾದಲ್ಲಿ ಹಾಡನ್ನು ಹೇಳಿದ್ದಾರೆ. ಹಾಗಾಗಿ ನಾನು ಈ ಸಿನಿಮಾದಲ್ಲಿ ನನಗೊಂದು ಸಂತೋಷ ಏನಂತಂದರೆ, ಹೊಸ ಮ್ಯೂಸಿಕ್ ಡೈರೆಕ್ಟ್ರು, ನೃತ್ಯ ಸಂಯೋಜಕರು, ಹಾಡುಗಾರರು ಎಲ್ಲರೂ ಅನೇಕರು ಹೊಸಬರನ್ನ ಇಟ್ಕೊಂಡು ಈ ಸಿನಿಮಾವನ್ನು ಮಾಡಿದ್ದೀನಿ. ಆದರೆ ಸಿನಿಮಾ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಮತ್ತೊಂದು ಉದ್ದೇಶ ಏನಂತಂದರೆ, ಸಿನಿಮಾದಲ್ಲಿ ನನ್ನ ಇನ್ನೊಂದು ಉದ್ದೇಶ ಏನಂತಂದರೆ, ಈ ಸಿನಿಮಾದಲ್ಲಿ ಹಿರಿಯ ನಟರಿಗೆ ಅವಕಾಶ ಕೊಡ್ತಕ್ಕಂಥದ್ದು ಒಂದು ದೃಷ್ಟಿಕೋನ. ಇನ್ನೊಂದು, ನನ್ನ ಸಿನಿಮಾ ಏನಾದರೂ ಸ್ವಲ್ಪ ಪ್ರಮಾಣದಲ್ಲಿ ಯಶಸ್ಸನ್ನು ಸಾಧಿಸಿ ಕನಿಷ್ಠ ಮಟ್ಟದಲ್ಲಿ ಲಾಭಾಂಶವನ್ನು ಮಾಡಿದರೂ ಕೂಡ ಅದರಲ್ಲಿ ಬರ್ತಕ್ಕಂಥ ಒಂದು 25% ಶೇಕಡವಾರು ಹಣದಲ್ಲಿ 25% ಹಣವನ್ನು ನಾನು ಕನ್ನಡ ಚಿತ್ರರಂಗದಲ್ಲಿ ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂಥ ಹಿರಿಯ ಕಲಾವಿದರಿಗೆ ಕೊಡಬೇಕು ಅಂತ ಒಂದು ಒಳ್ಳೆಯ ಯೋಚನೆಯನ್ನು ಕೂಡ ಮಾಡಿದ್ದೀನಿ. ಹಾಗಾಗಿ ನಾನು ಪ್ರೇಕ್ಷಕರಲ್ಲಿ ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇ, ಸಿನಿಮಾವನ್ನು ಬಂದು ನೀವು ಥಿಯೇಟ್ರಲ್ಲಿ ನೋಡಿ, ನಿಮ್ಮ ಅಭಿಪ್ರಾಯದಲ್ಲಿ ಆ ಸಿನಿಮಾ ಚೆನ್ನಾಗಿಲ್ಲ ಅಂತಂದರೆ ನೇರವಾಗಿ ಅದನ್ನು ವ್ಯಕ್ತಪಡಿಸಿ. ನಾವು ಭವಿಷ್ಯದಲ್ಲೂ ಕೂಡ ಇದೇ ಕ್ಷೇತ್ರದಲ್ಲಿ ಅನೇಕ ಕನಸುಗಳನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ನಾನು ಕೂಡ ಆದರ್ಶ ಸಿನಿಮಾ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದುಕೊಂಡು ಈ ಕ್ಷೇತ್ರದಲ್ಲಿ ಬರಬೇಕು ಅಂತ ಆಲೋಚನೆ ಮಾಡಿ ಒಂದು ಒಳ್ಳೆಯ ಸಿನಿಮಾವನ್ನು ಕೊಟ್ಟಿದ್ದೀವಿ. ಇದರಲ್ಲಿ ಸಾಕಷ್ಟು ಸಿನಿಮಾದಲ್ಲಿ ಸಹಜವಾಗಿ ಎಲ್ಲರ ರೀತಿಯಾಗಿರ್ತಕ್ಕಂಥ ಸಂಕಷ್ಟಗಳನ್ನ ಅನುಭವಿಸಿದ್ದೀವಿ. ಅದನ್ನು ನೀವು ಸಿನಿಮಾದಲ್ಲಿ ಕೂಡ ನೋಡ್ಬೋದು. ತುಂಬ ಸಂತೋಷವಾಗಿ ನೀವು ಸಿನಿಮಾವನ್ನು ಮುಗಿಸಿ ಖುಷಿಯಿಂದ ಹೋಗ್ತೀರಿ ಅಂತಕ್ಕಂಥ ಒಂದು ಭರವಸೆಯನ್ನು ನೀಡ್ತಾ, ದಯವಿಟ್ಟು ಎಲ್ಲರಿಗೂ ಬನ್ನಿ. ಇದೇ 19ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಥಿಯೇಟರ್ನಲ್ಲಿ ಬಂದು ಸಿನಿಮಾವನ್ನು ನೋಡಿ, ನಮ್ಮ ಸಿನಿಮಾಕ್ಕೆ ಬೆಂಬಲಿಸಬೇಕು, ಪ್ರೋತ್ಸಾಹಿಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.
ಸಿನಿಮಾ ಭಾಳ ಅದ್ಭುತವಾಗಿ ಬಂದಿದೆ. ನಾನು ಹೋದ ವಾರ ಸಿನಿಮಾ ನೋಡಿದೆ. ಸ್ಟೋರಿ ಆಗಲಿ, ಸಾಂಗ್ಸ್ ಆಗಲಿ, ಫೈಟ್ಸ್ ಆಗಲಿ ಭಾಳ ಅದ್ಭುತವಾಗಿ ಬಂದಿದೆ. ಈ ಸಿನಿಮಾ ವಿಶೇಷತೆ ಏನು ಅಂದರೆ, ಒಂದು ಹೊಸಬರು ಯಾವ ರೀತಿ ಸಿನಿಮಾ ಮಾಡಬೇಕು ಅಂದಾಗ ಎಷ್ಟು ಒದ್ಲಾಡ್ತಾರೆ, ಯಾರ ಹತ್ರ ಹೋಗ್ಬೇಕಾಗುತ್ತೆ ಒಂದು ಸಿನಿಮಾ ಲಾಂಚ್ ಮಾಡೋದಕ್ಕೆ. ಈ ಸಿನಿಮಾಲ್ಲಿ ಅದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ ನಿರ್ದೇಶಕರು ಅರುಣ್ ಸರು. ಆಮೇಲೆ ಎಲ್ಲ ಹಿರಿಯ ಕಲಾವಿದರು ಸುಮಾರು ಜನ ಮಾಡಿದ್ದಾರೆ. ಹೊಸಬರು ನಾವೇನು ಕಮ್ಮಿ ಅಲ್ಲ ಅಂದ್ಬಿಟ್ಟು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. 19 ರಿಲೀಸ್ ಆಗ್ತಾಯಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಸಿನಿಮಾಗೆ ಬೇಕು. ನಂದು ಒಂದು ಸಣ್ಣ ಪಾತ್ರ ಆದರೂ ತುಂಬ ಎಫೆಕ್ಟಿವ್ ಆಗಿದೆ. ಒಂದು ದೊಡ್ಡ ಫೈಟ್ ಇದೆ. ಇನ್ನು 3 ಸಾಂಗ್ ಅಂತೂ ತುಂಬ ಅದ್ಭುತವಾಗಿ ಬಂದಿದೆ. ಆದರೆ ಈ ಸಿನಿಮಾ ಯಾರು ಎಲ್ಲ ಪ್ರತಿಯೊಬ್ಬರು ಏನಕ್ಕೆ ನೋಡಬೇಕು ಅನ್ನೋದು ಅಂದರೆ ಪ್ರತಿಯೊಬ್ಬರಿಗೂ ಕೇಳೋ ಪ್ರಶ್ನೆನೇ ಇದು. ಏನು ಮೆಸೇಜ್ ಇದೆ ಸಿನಿಮಾ ಅಲ್ಲಿ? ಈ ಸಿನಿಮಾ ಮೆಸೇಜೇ ಅದು. ಸಿನಿಮಾ ಮಾಡೋದು ಎಷ್ಟು ಕಷ್ಟ, ಏನೋ ಎಲ್ಲರೂ ನಾಲ್ಕು ಜನ ಸೇರಿಕೊಂಡು ಏನೋ ಒಂದಷ್ಟು ಬಂಡವಾಳ ಹಾಕ್ಬಿಟ್ಟು ಸಿನಿಮಾ ಮಾಡ್ಬೋದು ಅಂತ. ಆ ಸಿನಿಮಾ ಮಾಡುವಾಗ ಎಷ್ಟು ತೊಂದರೆಗಳಾಗುತ್ತೆ, ಒಬ್ಬ ಪ್ರೊಡ್ಯೂಸರ್ ಹಿಡಿಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಆಮೇಲೆ ಅವರಲ್ಲೇ ಒಂದು ಆಸೆಗಳಿರುತ್ತೆ. ಒಬ್ಬ ಡೈರೆಕ್ಟರ್ ಆಗಬೇಕು ಅಂತ ಆಸೆ ಇರುತ್ತೆ, ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು, ಒಬ್ಬ ಫೈಟ್ ಮಾಸ್ಟ್ರು, ಈ ಥರ ಟೀಮ್ ಮಾಡಿಕೊಂಡು ಈ ಸಿನಿಮಾ ಅಲ್ಲಿ ಮಾಡುವಾಗ ಮತ್ತೆ ಮತ್ತೆ ಅನ್ನೋ ಸಿನಿಮಾ ಅಲ್ಲಿ ಅವ್ರು ಯಾವ ರೀತಿ ಸಿನಿಮಾ ಹೊರಗಡೆ ತರೋದಕ್ಕೆ ಎಷ್ಟು ಕಷ್ಟಪಡ್ತಾರೆ. ಅದಾದಮೇಲೆ ನಿರ್ದೇಶಕರು ಇನ್ನೂ ಆಸೆ ಪಟ್ಟಿದ್ದಾರೆ, ಇನ್ನೂ ಮೂರು ಮತ್ತೆ ಮತ್ತೆ ನಾನು ಮಾಡ್ತೀನಿ ಅಂದ್ಬಿಟ್ಟು ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದ್ದೇನೆ. ಆಮೇಲೆ ಪ್ರತಿಯೊಬ್ಬ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಈ ಸಿನಿಮಾ ಮೇಲೆ ಖಂಡಿತ ಇರಬೇಕು. ಇದೇ ತಿಂಗಳು 19ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾಯಿದೆ. ಪ್ರತಿಯೊಬ್ಬರು ಬಂದು ನಿಮ್ಮ ಫ್ಯಾಮಿಲಿ ಸಮೇತ ಪ್ರತಿಯೊಬ್ಬರು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಲ್ರಿಗೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.
Sir, ನನ್ನ ಮೊದಲನೆಯ ಸಿನಿಮಾ ಚಿತ್ರ ಸಾಹಿತಿ ಹೃದಯ ಶಿವ ಸರ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂಥ ಬಿಸಿಲು ಕುದುರೆ ಅನ್ನೋ ರೈತ ಬೇಸ್ಡ್ ಮೂವಿ ಮ್ಯೂಸಿಕ್ ಮಾಡಿದ್ದೀನಿ ಸರ್. ನಂತರ ಈ ಮತ್ತೆ ಮತ್ತೆ ಸಿನಿಮಾ ಮಾಡಬೇಕು ಅಂದಾಗ ಡಾಕ್ಟರ್ ಅರುಣ್ ಹೊಸಕೊಪ್ಪ ಅವರು ಕರೆದು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಏನು ಬೇಕು, ಈ ಸಿನಿಮಾ ಏನು ಕೇಳತ್ತೆ, ಯಾವ ಸಿಚುಯೇಷನಿಗೆ ಯಾವ ಸಾಂಗ್ ಬೇಕು, ಅವ್ರು ಏನು ಬೇಕೋ ಅದಕ್ಕೆ ಸಂಪೂರ್ಣವಾಗಿ ಒಪ್ಕೊಂಡು 3 ಸಾಂಗ್ ಮಾಡಿದ್ದೀನಿ ಸರ್.
ಸರ್, ಮೂರು ಸಾಂಗಲ್ಲಿ ಯಾವ್ದಾದ್ರು ಒಂದು ಸಾಂಗ್ ಹಾಡ್ಬೋದಾ? ನೀವು ಇಷ್ಟವಾಗಿರೋ ಸಾಂಗ್?
ಹಾಡ್ತಾರೆ ಸರ್. ಕಡಲ ಕಿನಾರೆಯಲ್ಲಿ ಒಂದು ಅದ್ಭುತವಾದ ಸಿಚುಯೇಷನ್ ಕ್ರಿಯೇಟ್ ಮಾಡಿ ನ್ಯಾಚುರಲ್ ಪ್ಲೇಸಲ್ಲಿ ಈ ಮೆಲೋಡಿ ಸಾಂಗ್ ಮೂಡಿ ಬಂದಿದೆ ಸರ್. ಹೂವಿನ ಮಕರಂದ ನೀನು ದುಂಬಿಯಾಗಿ ಬಂದೆ ನಾನು ಅಂತ. ಹೂವಿನ ಮಕರಂದ ನೀನು ದುಂಬಿಯಾಗಿ ಬರುವೆ ನಾನು, ಪ್ರತಿದಳವು ಸವಿದೆ ನಾನು, ಆಗುವೆನು ನಾನು ಜೇನು. ಈ ರೀತಿ ಬರುತ್ತೆ ಸರ್ ಪಲ್ಲವಿ.
ಇಂಥ ಅದ್ಭುತವಾದ ಸಾಹಿತ್ಯನ ನೀಡಿದ್ರೆ ಮತ್ತೆ ಈ ಮ್ಯೂಸಿಕ್ ನೀವು ನುಡ್ಸೋಕ್ಕೆ ಎಷ್ಟು ದಿನಗಳಾಗ್ತದೆ?
ಇಲ್ಲ ಸರ್, ಇದು ಎಲ್ಲ ಸಾಂಗ್ ಈ ಸಾಹಿತ್ಯ ಬರೆದವರು ಈ ಚಿತ್ರದ ನಿರ್ದೇಶಕರಾದ ಡಾಕ್ಟರ್ ಅರುಣ್ ಹೊಸಕೊಪ್ಪ ಅವರು. ಇಮ್ತಿಯಾಜ್ ಅವರೇ ಹೀಗೆ ಬರಬೇಕು ಹೀಗೆ ಬರಬೇಕು ಅಂತ ಹೇಳಿದ್ದಕ್ಕೆ ಸರ್ ಒಂದು ದಿವಸ ಅರ್ಧ ದಿವಸದಲ್ಲಿ ಮಾಡಿದ್ದೀವಿ ಸಾಂಗ್. ಪ್ರೋಗ್ರಾಮಿಂಗ್ ಎಲ್ಲ ಮಾಡಿಸಿ ಮಾಡಿದ್ದೀವಿ ಸರ್. ಅದ್ಭುತವಾಗಿ ಬಂದಿದೆ. ಬಟ್ ಈ ಸಾಂಗ್ ಥಿಯೇಟರಲ್ಲೇ ನೋಡಬೇಕು, ವಿತ್ ಸೀನರಿ ಜೊತೆಗೆ ಯಾವುದೇ ಸಾಂಗ್ಗಳು ನೋಡಿದ್ರೆ ಮಾತ್ರ ನಮಗೆ ಆ ಸಾಂಗಿನ ಕಂಟೆಂಟ್ ಗೊತ್ತಾಗುತ್ತೆ ಸರ್.
ಈಗ ಸ್ಯಾಂಡಲ್ವುಡ್ಡಲ್ಲಿ ಕರಾವಳಿ ಕಲಾವಿದರದ್ದು ಮತ್ತು ನಿರ್ದೇಶಕರದು ಮತ್ತು ಮ್ಯೂಸಿಕ್ ಕಂಪೋಸರ್ದೇ ಅವರೇ. ಈಗ ಮಲೆನಾಡಿನಿಂದ ನೀವು ಬರ್ತಾ ಇದ್ದೀರಾ, ನೀವು ಯಾವ ರೀತಿ?
ಇಲ್ಲ ಸರ್, ಕರಾವಳಿಗೂ ಮತ್ತು ಮಲೆನಾಡಿಗೂ ಏನು ತುಂಬ ಹತ್ರನೇ ಅದು. ಒಬ್ಬೊಬ್ರದ್ದು ಒಂದೊಂದು ಅಭಿರುಚಿ ಸರ್, ಒಬ್ಬೊಬ್ಬರು ಒಂದೊಂದು ಟ್ಯಾಲೆಂಟು. ಇದು ಸ್ವತಂತ್ರ ಏನು ಚಿತ್ರರಂಗ ಆಗಿರೋದ್ರಿಂದ ನಮ್ಮ ಹತ್ರ ಏನೇನು ಟ್ಯಾಲೆಂಟ್ ಇದೆ, ಏನೇ ಆದರೂ ಒಂದು ಹೊಸದು ಕೊಡಬೇಕು ಅನ್ನೋ, ಹೊಸದು ಕೊಟ್ಟರೆ ಮಾತ್ರ ಗೆಲ್ಬೋದು ಸರ್, ಇಲ್ಲಾಂದರೆ ಸಾಧ್ಯ ಇಲ್ಲ.
ಚಿತ್ರರಂಗ. ಸರ್, ಈಗ ಒಳ್ಳೆ ಸೀನಿಯರ್ ಆಕ್ಟರ್ಸ್ ಇದ್ದಾರೆ ಹಳಬ್ರು, ಮತ್ತೆ ಈಗ ಹೊಸಬ್ರು ಕೂಡ ಆಕ್ಟ್ ಮಾಡ್ತಿದ್ದಾರೆ. ನಿಮ್ಗೆ ಇದು ಕತೆ ಹೇಳಿದಾಗ ನಿಮ್ಗೆ ಏನು ಅನಿಸುತ್ತೆ ಸರ್?
ಇಲ್ಲ, ನನಗೆ ಕತೆ ಹೇಳಿದಾಗ ತುಂಬ ಹಳಬರು, ನಾವು ಸಣ್ಣಕ್ಕಿಂದ ನೋಡ್ಕೊಂಡು ಬಂದಿರುವ ನಟರು ಇದರಲ್ಲಿ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಉಮೇಶ್ ಸರ್ ಅವರು, ಕೋಟೆ ಪ್ರಭಾಕರ್ ಸರ್ ಅವರು, ನಾವು ಅವರನ್ನು ಕೋಟೆ ಪ್ರಭಾಕರ್ ಸರ್ ಅವರನ್ನು ಒಂದು 25 ವರ್ಷದಿಂದ ನೋಡ್ತಾ ಇದ್ದೇವೆ ನಾವು ಅವರಿಗೆ. ಅವರು ನಾವು ಸಣ್ಣಕ್ಕಿಂದ ಅವರಿಗೆ ನೋಡ್ಕೊಂಡು ಬಂದಿದ್ದೇವೆ. ಇನ್ನು ತುಂಬ ಜನ ಹಿರಿಯ ಕಲಾವಿದರು ಸರ್, ಎಲ್ಲ ಅದ್ಭುತವಾಗಿ ನಟಿಸಿದ್ದಾರೆ. ಅದರ ಜೊತೆಗೆ ಒಂದು ಹೊಸ ಟೀಮು ಹೊಂದಾಣಿಕೆ ಮಾಡಿಕೊಂಡು ಆ ಹೊಸಬರು ಕೂಡ ನಾವು ತುಂಬಾ ಪಳಗಿದ್ದೀವಿ ಅನ್ನೋ ರೀತಿಯಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ನಾನು ಟೋಟಲ್ ಹೇಳೋದಾದರೆ ಪ್ರತಿ ಒಂದೊಂದು ನಿಮಿಷ ನಾವು ಈ ಚಿತ್ರನ ನಗಾಡ್ತಾ ಎಂಜಾಯ್ ಮಾಡ್ಬೋದು ಸರ್.
ನಿಮ್ಮ ನಿರ್ದೇಶಕರು ಪ್ರೊಡ್ಯೂಸರ್ ಬೇಕಾಗಿದ್ದಾರೆ, ಇದ್ರ ಬಗ್ಗೆ ಏನು ಹೇಳಲಿಲ್ಲ, ನೀವಾದ್ರೂ ಏನೋ ಹೇಳ್ತೀರಾ?
ಸರ್ ಇಲ್ಲ ಸರ್, ಅದು ಚಿತ್ರಮಂದಿರದಲ್ಲೇ ಬಂದು ಆ ಚಿತ್ರ ನೋಡಿದ್ರೆ ಯಾಕೆ ಮತ್ತೆ ಮತ್ತೆ ಪ್ರೊಡ್ಯೂಸರ್ ಬೇಕಾಗಿದ್ದಾರೆ ಅಂತ ಆ ಟೈಟಲ್ ಹೋಲತ್ತೆ ಸರ್. ಹಾಗಾಗಿ
ರಿಲೀಸ್ ಡೇಟ್.
ಜನವರಿ 19ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ ಸರ್. ಕರ್ನಾಟಕದ ಜನತೆಯಲ್ಲಿ ನಾವು ಕೇಳ್ಕೊಳೋದು ಏನಂದರೆ, ಹೊಸ ತಂಡಕ್ಕೆ ತಾವೆಲ್ಲರೂ ಟಾಕೀಸಿಗೆ ಬಂದು ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರ ನೋಡಿ ದಯವಿಟ್ಟು ಹರಸಬೇಕಾಗಿ ಮುಂದೆ ಇನ್ನೂ ಇದೇ ನಿರ್ದೇಶಕರಿಂದ ಮತ್ತು ಸಂಗೀತ ನಿರ್ದೇಶಕರಾದ ನನ್ನಿಂದ ಒಳ್ಳೊಳ್ಳೆ ಹಾಡುಗಳು, ಒಳ್ಳೊಳ್ಳೆ ಚಿತ್ರಗಳು ಬರಲಿ ಅಂತ ನಮ್ಮ ಈ ಚಿತ್ರ ನೋಡಿ ಬಂದು ಹಾರೈಸ್ಕೊಂಡ್ರೆ ಅದೇ ಸಾಕು ಸರ್ ನಮಗೆ.
ಈ ಚಿತ್ರದ ಮೂಲಕ ನೀವು ಸ್ಯಾಂಡಲ್ವುಡ್ ಅಲ್ಲಿ ನೆಲೆ ಊರ್ಬೋದು ಅಂತ ಅನ್ಸುತ್ತಾ ನಿಮಗೆ?
ಅನಿಸಿದೆ ಸರ್, ನನಗೆ ಅನಿಸಿದೆ. ಅಂದರೆ ಚಿತ್ರ ಬಂದು ನೋಡಬೇಕು ಜನಗಳಿಂದ, ಜನಗಳ ಬಾಯಿಗೆ, ಸೋಷಿಯಲ್ ಮೀಡಿಯಾದಲ್ಲಿ ಈಗ the powerful weapon of social media sir ಈಗ ಪ್ರೆಸೆಂಟ್. ಮತ್ತು ಮೀಡಿಯಾದ ಎಲ್ಲ ನನ್ನ ಮಿತ್ರರು ನಮ್ಮ ಹೊಸಬರ ತಂಡಕ್ಕೆ ಸಪೋರ್ಟ್ ಮಾಡಿದ್ರೆ ಸರ್ ನಾವು 100ಕ್ಕೆ 100 ಗೆಲ್ತೇವೆ ಸರ್.